ಈಗ ಮಾತಾಡ.
ಹಲೋ, ಗಳಿಗೆ ಕಲಘಟಗಿ ತಾಲೂಕು ಗಳಿಗೆ ಲುಕಪ್ಪ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ಅಧಿಕಾರಿಗಳಿಗೂ ಎಲ್ಲರಿಗೂ ನನ್ನ ನಮಸ್ಕಾರವನ್ನು ಸಲ್ಲಿಸಿ ನಾನು ಎರಡು ಮಾತು ಮಾತಾಡ್ಬೇಕಂತ ಬಯಸ್ತೇನೆ. ಎಲ್ಲರೂ ಸಹಿಸ್ಕೋಬೇಕು.
ಮಾತಾಡ್ರಿ.
ಆ ನಂತರ ನಮ್ಮದು 151ನೇ ಸರ್ವೆ ನಂಬರ್ ಕಲ್ಕೊಪ್ಪ ಹಾಳಾದ ಊರು. ಅಲ್ಲಿ ಕರ್ಮಂಟು ಭಾಳ ಬರ್ತಾವು, ಮಿಕ ಭಾಳ ಬರ್ತಾವು, ಏನೋ ಸಮಸ್ಯೆ ಆಕೈತಿ. ಆ ಸಮಸ್ಯೆಗೆ ಸ್ಪಂದನೆ ಮಾಡೋದು ಸರ್ಕಾರ ಇಲ್ಲ. ಅದಕ್ಕೆ ತಂತಿ ಬೇಲಿ ಕೊಟ್ಟು ನಮ್ಮ ರಕ್ಷಣೆ ಪೀಕ್ ಮಾಡ್ಬೇಕು. ನಮ್ಮ TC ನಾವು ಗೊಂಜಾಳ ಹಾಕಿದ್ವಿ 2 ಎಕರೆ ಗೊಂಜಾಳ ಹಾಕಿದ್ರೆ ಗೊಂಜಾಳ ಸುಟ್ಟು ಹೋತು. ಬೋರ್ ಸಿಗ್ಲಾರ್ಕ ಏನೋ TC ಸುಟ್ಟಿದ್ದಕ್ಕೆ, TC ಸುಟ್ಟಿದ್ದಕ್ಕೆ ಬೋರ್ ಸುಟ್ಟಾಗೈತಿ. ಅಲ್ಲಿಂದ ನಮ್ಮ ಪೀಕ್ ಹಾಳಾಗೈತಿ. ನಮ್ಮ ಪೀಕ್ ಹಾಳಾದ್ರೆ ಈ ಪಟ್ಟಣ ಸಿಕ್ಕಿ ಜನ ಹೆಂಗೆ ಊಟ ಮಾಡ್ತೈತಿ. ನಮ್ಮ ಪೀಕ್ ಮಾರಾಟ ಆದ್ರೆ ಇನ್ನೊಬ್ಬರು ಪೀಕ್ ಊಟ ಮಾಡ್ತಾರೆ. ಮತ್ತಿಲ್ಲ ಅಂದ್ರೆ ನಾವು ಈಗ ನಮ್ಗೆ 25 ಕೊಡು 35 ಕೊಡ್ತಾರೆ ಅಂತ ಹೇಳ್ತಾರೆ ಅವ್ರು ಯಾರು ಅಧಿಕಾರಿಗಳ. ನಾವು 35,000 50,000 ರೂಪಾಯಿ ಸರ್ಕಾರ ಕೊಟ್ಟು ಈ ಜಗತ್ತಿಗೆ ಅನ್ನ ಕೊಡೋ ಅವಶ್ಯಕತೆ ನಮಗೇನೈತಿ? ನಮ್ಗೆ ಅವಶ್ಯಕತೆ ಇಲ್ಲ. ಅದ್ರ ನಾವು ನಾವು ನಮ್ಮ ನಮ್ಮ ಹೊಲದಾಗ ಏನು ಒಂದೇ ಚೀಟಿ ಬರಲಿ ನಾವು ಕಾಳ್ಬೇಕು ಅಂತೀವಿ. ಇನ್ನು ಮಾರಾಟ ಮಾಡೋದಿಲ್ಲ. ಇದು ಇನ್ನು ಸರ್ಕಾರ ತಿಳಿಸ್ಬೇಕಂತ ನಂಗೆ.
ಈ ನಿಲುವು ಎಲ್ಲ ರೈತರು ಮಾಡಿದ್ರೆ ಸರ್ಕಾರ ಎಚ್ಚೆತ್ಕೊಳ್ತದೆ.
ಹಾಗೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕು.
ಸರ್,
ಸರ್ಕಾರ ಎಚ್ಚೆತ್ತುಕೊಳ್ಳೋದು ನಾವು ಬದುಕಂಗಿಲ್ಲ.
ಬಟ್ ರೈತರ ಒಗ್ಗಟ್ಟಾಗಬೇಕಲ್ಲ. ರೈತರು
ರೈತರು ಒಗ್ಗಟ್ಟಾಕಿ
ರೈತರು ಎಲ್ಲರೂ ಒಗ್ಗಟ್ಟು ಅದಾರ್ರಿ, ಎಲ್ಲರೂ ಒಗ್ಗಟ್ಟು.
ಅಲ್ಲ, ಬೆಳೆದ ಬೆಳೆ ಬೆಂಬಲ ಬೆಲೆ ಬೆಲೆನೂ ಇಲ್ಲ, ಅದಕ್ಕೆ ಕಿಮ್ಮತ್ತೆ ಇಲ್ಲ.
ಮತ್ತೆ ಇನ್ನೊಂದು
ರೈತ ಬೆಳೆದ ಬೆಲೆ ಬೆಳೆಗೆ ಕಿಮ್ಮತ್ತೆ ಇಲ್ಲ. ಅವ್ರ ಕಡೆ ಹಾಂ ಅವ್ರ ಕಡೆ ತರ್ಬೇಕಾದ್ರೆ ನಾವು ಡಬಲ್ ಕೊಟ್ಟು ತರ್ಬೇಕ.
ಬೆಂಬಲ ಬೆಲೆ ಇಲ್ಲಲ್ರಿ, ಕಿಮ್ಮತ್ತೆಲ್ಲ ಐತಿ, ಬೆಂಬಲ ಬೆಲೆ ಕೊಟ್ಟಿಲ್ಲ. ಈಗ ಮಂಡ್ಯ, ಮೈಸೂರು, ತುಮಕೂರು, ಬೆಂಗಳೂರಿನ ರೈತರು ಅದಾರಲ್ಲ, ಅವ್ರಿಗಿರೋ ಬೆಲೆ ಮತ್ತು ಅವ್ರಿಗಿರೋ ನೀರು, ಅವ್ರಿಗಿರೋ ಎಲ್ಲ ಸಂಪನ್ಮೂಲ ಸಿಗುತ್ತಲ್ಲ, ಆ ಥರ ಈ ಥರ ಉತ್ತರ ಕರ್ನಾಟಕ ಜನಕ್ಕೆ ಯಾಕೆ ಸಿಗ್ತಾ ಇಲ್ಲ?
ಹಾಂ ಹಾಂ ಯಾಕಿಲ್ಲ ನಮಗೆ? ನಾವೇನು ಮಾಡೇವಿ ಅಂತ ಅನ್ಯಾಯ?
ಈ ಕಲ್ಯಾಣ karnataka, ಉತ್ತರ karnataka
ನಾನು ಹೇಳ್ತೇನೆ
ಹಾಂ.
ಸಮಸ್ಯೆ
ಅದನ್ನ. ಯಾಕಂದ್ರೆ ಅಲ್ಲಿ ಶಾಸಕರ ಒಗ್ಗಟ್ಟು ಅದಾರ, ಅಲ್ಲಿ ಅವರು ಪ್ರತಿಭಾವಂತ ಅದಾರ. ನಮ್ಮ ಶಾಸಕರು ಅದನ್ನ ಮಾಡಂಗಿಲ್ಲ, ಹೋಗಿ ನಿದ್ದೆ ಮಾಡ್ತಾರೆ ಇಲ್ಲಿ ಅವ್ರು. ಅದನ್ನ ಇವ್ರು ಅಲ್ಲಿ ಹೋರಾಟ ವಿಧಾನಸೌಧ ಹೋರಾಟ ಮಾಡ್ಬೇಕು. ಇವ್ರು ಉತ್ತರ ಕರ್ನಾಟಕದ ಜಲವಂತ ಸಮಸ್ಯೆಗಳನ್ನ ಹೋರಾಡ್ಬೇಕು. ಇವತ್ತು ಮಹದಾಯಿದು ಹೇಳ್ದವ್ರು ಇನ್ನೂವರೆಗೆ
ಆ ಮಹದಾಯಿ ಅನ್ನೋದು ಓನ್ಲಿ ಫಾರ್ ಇದಕ್ಕೆ
ಹೆಸರು ಎಷ್ಟೇ ಉಳ್ದೈತೆ, ಅದು ಇನ್ನೂವರೆಗೆ ಮಾಡುವಲ್ರಿ ಮಹದಾಯಿದು.
ಹೇಳ್ರಿ, ಮಹದಾಯಿ ಬಗ್ಗೆ ಹೇಳ್ರಿ ಸರ್.
ಅದೇ ಹೇಳಿದಲ್ರಿ ನಾ.
ಮಿಕ್ಕದ ಬಗ್ಗೆ ಹೇಳ, ಕರ್ನಾಟಕದ ಬಗ್ಗೆ ಹೇಳ.
ಈಗ ತಂತಿ ಬೇಲಿ ಹಾಕಿಸಿ ಸರ್ಕಾರ ತಂತಿ ಬೇಲೆ ಕೊನೆ ಹೊಲ ಇಲ್ಲ ಅವಾಗ ಹುಲಿಯಾರ್ದಾಗ ಗುಡ್ಡದ ಹೊಲ ತಂತಿ ಬೇಲಿ ಹಾಕಿಸ್ಬೇಕಂತ ಅವಕಾಶ ಐತಿ.
ನೋಡ್ರಿ ನಮಗ್ರಿ,
ಅದನ್ನು ಮಾಡಿಕೊಡಕ್ಕೆ ಸರ್ಕಾರ ಈ ಸರ್ಕಾರ. ಮತ್ತು ನಾವು ರೈತರ ಮಣ್ಣು ತಿನ್ನೋದು, ನಾವು ರೈತರ ಮಣ್ಣು ತಿಂದಾಗ ಈ ಸರ್ಕಾರ ಏನು ತಿಂತೈತಿ? ಇದನ್ನು ನಮ್ಮ ಉದ್ದೇಶ.
ನೋಡ್ರಿ ಮಿಕ್ಕದ ಕಾಟ ಭಾಳ ಸರ ನಮಗೆ
ಮೊನ್ನೆ ಒಬ್ಬ ಮಿಕ ನಮ್ಮ ಊರಾಗ ಒಂದು ಪ್ರಕರಣ ಆಗೈತಿ. ಅವು ಹೊಲದ ಬಳಿಕ ಮಿಕ ಹೊಡ್ಯಾಕ ಹೋದ್ರೆ ಮಿಕಾನ ಮನುಷ್ಯನ ಕೊಂದೈತಿ.
ಕಾಡಿತ್ರಿ ಒಬ್ಬರು,
ಅದಕ್ಕೆ ಉತ್ತರ ಯಾರು ಹೇಳೋರು?
ಯಾರು ಕೇಳವಲ್ರಿ ಸರ.
ಎಲ್ಲ ಹರ್ಕೊಂಡು ತಿಂದು ಆನಂತರ ಕಾಲು ಮುಕ್ಕಳು ಕುಂಡು ಹರ್ಕೊಂಡು ತಿಂದು ಎಲ್ಲ ಚಿಪ್ಪಾಡಿ ಹರ್ಕಾಗಿ ಅದು ಬದುಕೋ ಕಷ್ಟ ಐತೆ ಅದು.
ಮಿಕ್ಕದ ಕಾಟ ಭಾಳ ರೀ. ಬೆಳೆ ಕಾಯ್ದೋಜ ಐತೆ ಸೌಕರ್ಯ ಸರ.
ಈಗ ನಮ್ಮೂರ ಸುದ್ದಿನೇ ಇದೀಗ.
ನಾವು ಬೆಳೆ ಕಾಯ್ದೋಜ ಐತೆ, ಗೊಂಜಾಳ ಬೆಳೆ ಹಿಡ್ಕೊಂಡು ಕಬ್ಬಿನ ಬೆಳೆ ಹಿಡ್ಕೊಂಡ್ರಿ ಬರೀ ಗುಡ್ಡದ ಬಾಯ್ದಾಗ್ರಿ ನಮ್ಗೆ ಯಾರು ಕೇಳೋರಿಲ್ರಿ ನಮ್ಮ ತಾಲೂಕ್ನಾಗ. ಆಮೇಲೆ ನಾವು ಏನು ಮಾಡಿದ್ದು ರೀ, ಬರೀ ಪ್ರಾಣಿಗೆ ಇಡತ್ತೀವ್ರಿ. ಅದಕ್ಕೊಂದು ನಮಗೆ ಒಂದು ನಿರ್ಣಯ ಕೊಡ್ಬೇಕು ಸರ್.
ನಿಮ್ಮ ಸ್ಥಳೀಯ ಶಾಸಕರು ಮತ್ತು ಇವರು ಸಚಿವರು ಆಗ್ಯಾರ ನಿಮ್ ಕಾರ್ಮಿಕ, ಅವ್ರಿಗೇನು ನೀವು ಮನವಿ ಕೊಟ್ಟಿರೋ ಇಲ್ಲ?
ಹಾಂ, ಅದ ರೀ, ಕೊಟ್ಟೇವ್ರಿ ಅವ್ರಿಗೆ, ಕೊಟ್ಟೇವಿ, ಹೇಳೇವಂತ ಹೇಳೇವಿ, ಮಾಡ್ತೇವೆ ಅಂತಾರೆ ರೀ. ಅಂತಾರೆ. ಹೊಳ್ಳಿ ಏನು ನಮಗೆ ಅಲಾವ ಕೊಡಾಕ್ತಾ ಇಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಾಗ ಕೇಳಿದ್ರೆ ಏ ನಮಗೇನು ಸಂಬಂಧ ಇಲ್ಲ, ಹೊಡಿಬೇಡ್ರಿ ಅಂತ ಹೇಳ್ತಾರೆ ಅವ್ರು. ಆಮೇಲೆ ನಾವು ಮುಂದೆ ಬದುಕುದು ಹೆಂಗ್ರಿ ಸರ? ಅದಕ್ಕಾಗಿ ನಮಗೊಂದು ಏನೋ ಪರಿಹಾರ ಕೊಡಿಸ್ಬೇಕು ನೀವು. ಇಷ್ಟೇ
ಬಗ್ಗೆ ಮಾತಾಡಿ.
ಹಾಂ,
ಹಗಲಿ ಕೊಡನ್ರಿ.
ಹಲೋ. ಹಾಂ, ನಮ್ಮ ಶಾಸಕರು ಸಂತೋಷ್ ಲಾಡ ಸಾಹೇಬರು ಏನು ಮಾಡ್ತಾರಂದ್ರೆ, ಕಲಘಟಗಿ ತಾಲೂಕಿನ ಧಾರವಾಡ ತಾಲೂಕು 2-3 ಕ್ಷೇತ್ರ ಅವ್ರದ್ದೈತೆ. ಇದ್ದಾಗ ಕಲಘಟಗಿ ತಾಲೂಕು ಗುಡ್ಗಾಡು ಪ್ರದೇಶ, ಒಂದು ಹುಡುಗನ ಎಲ್ಲ ಪೂರ್ತಿ ಎಲ್ಲ ಹಾಳು ಮಾಡೈತಿ. ಹಾಂ, ಅದು ಅದನ್ನು ನೋಡ್ಬೋದು ಅವರು. ಅಂಥವನ್ನೆಲ್ಲ ನಮ್ಮ ಸ್ಥಳೀಯ ಶಾಸಕರ ಗಮನದಾಗ ಇಟ್ಕೊಂಡು, ಧಾರವಾಡ ಜಿಲ್ಲಾ ಬೇರೆ, ಕಲಘಟಗಿ ತಾಲೂಕು ಬೇರೆ, ಶಾಣೆ ಮಕ್ಕಳು ಬೇರೆ, ದಡ್ಡ ಮಕ್ಕಳು ಬೇರೆ, ಎಲ್ಲ ಮಕ್ಕಳನ್ನು ಸಂರಕ್ಷಣೆ ಮಾಡೋದು ಶಾಸಕರ ಕರ್ತವ್ಯ ಐತಿ. ಅದನ್ನು ಮಾಡ್ಬೇಕಂತ ಅವರಿಗೆ ಒಂದು ಮನವಿ ನಾನು ಸಲ್ಲಿಸ್ತೇನೆ. ಅವರವರ ನಾನು ಸಂತೋಷ್ ಲಾಡ್ ಅವರ ಅನ್ವಯಿಗಳ ನಾವಂತ ನಾವು ಹೇಳ್ತೀವಿ. ಅವ್ರಿಗೆ ಕಿವಿಮಾತಿದೆ. ಇದನ್ನು ಅವರು ಏನು ಮಾಡ್ಬೇಕು, ಪರಿಗಣಿಸ್ಬೇಕು, ರೈತರ ಸಮಸ್ಯೆ ಬಗೆಹರಿಸ್ಬೇಕು.
ರೈತರ ಸಮಸ್ಯೆ ಬಗೆಹರಿಸ್ಬೇಕು.
ಯಾವ ಏನು ಹೇಳ್ಬೇಕು ಅನ್ನೋದು ತಿಳಿಯವಲ್ದು.
ತಿಳಿಯವಾದ
ಬರೀ ಹೆಚ್ಚಿಗೆ ಮಾಡ್ಕೊಂಡು ಹೊಂಟ್ರಲ್ಲ, ಕಮ್ಮಿ ಅನ್ನೋದು ಅದು ಏನೂ ಇಲ್ಲ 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 ಇಲ್ಲ.
ಇಲ್ಲ ಇಲ್ಲ.
ನಾವು ಅದ್ರಾಗ ಹೆಂಗೆ ಬದುಕ್ಬೇಕು ಬಡವ್ರು ಅನ್ನೋದು ನಮ್ಗೆ ಅರ್ಥ ಸಿಗುವಲ್ದು ಅದು.
ಈಗ ನೀವೇನು ಅವ್ರಿಗೆ ಬೇಡಿಕೆ ಏನಿಟ್ಟಿರಿ ನೀವು ಸರ್ಕಾರ?
ನಾವು ಬೇಡಿಕೆ ರೀ,
ಕರೆಂಟ್ ಅಂದ್ರೆ.
ನೀವು ನಾವು ಹೋಗೋಣ.
ಏನಂದ್ರೆ ನಾ ಹೇಳ್ತೀನಿ, ಸರ್ಕಾರಕ್ಕಂದ್ರೆ ಹಿಂದೆ ನಾವು ಹಿಂದಿನ ಸರ್ಕಾರ ಇದ್ದಾಗ ಇನ್ಶೂರೆನ್ಸ್ ಎಲ್ಲ ರೈತರಿಗೂ ಪ್ರತಿಯೊಬ್ಬರಿಗೂ ಮುಟ್ತಿದ್ವು. ಒಂದು ಉತ್ತಾರದೊಳಗೆ 5-6 ಮಂದಿ ಇರ್ತಿದ್ರು. 5-6 ಮಂದಿ ಇದ್ದಾಗ ಅವ್ರು ಏನು ಪರಿಹಾರ ಅಂತ ಏನು ಕೊಡ್ತಿದ್ರಲ್ಲ, ಒಂದೊಂದು ಬಾಂಡ್ ಮಾಡಿದ್ರೆ ಅವ್ರಿಗೆ ಎಲ್ಲ ರೈತರಿಗೂ 10,000 20,000 ಎಲ್ಲರಿಗೂ ಮುಟ್ತಿತ್ತು. ಈಗ ಅವರು ಒಂದು ಉತ್ತಾರೊಳಗೆ ಏನು ಮಾಡ್ಯಾರ ಅಂದ್ರೆ, ಈ ಸರ್ಕಾರದವ್ರು 6 ಮಂದಿಗೂ ರೊಕ್ಕ ಹೋಗ್ಬಾರ್ದು ಅಂತೇಳಿ ಸೊ ಕಂಪಲ್ಸರಿ FID ಮಾಡ್ಬೇಕದು. FID ಮಾಡಿದ್ರೆ ಅಷ್ಟೇ ನಿಮ್ಗೆ ರೊಕ್ಕ ಅಂತೇಳಿ ಉತ್ತಾರದೊಳಗೆ ಯಾರು ಫಸ್ಟ್ ಇರ್ತಾರಲ್ಲ ಅವ್ರಿಗೆ ಅಷ್ಟೇ ಹೋಗ್ತೈತಿ. ಇನ್ನು 6 ಮಂದಿ ಅವ್ರಿಗೆ ಅಂತಂಬ್ರಿ ಆಸ್ತಿ ಹಂಚಿಕೆ ಮಾಡ್ಕೊಂಡಿಲ್ಲ, ಅವ್ರು ಉಳ್ಕಿದವ್ರ ಪರಿಹಾರ ಹೋಗೋದಿಲ್ಲ. ದಿನ ಒಂದು ಸಮಸ್ಯೆ ಅಂದ್ರೆ ಈಗ ನೀವು ಹೆಸ್ಕಾಮ್ದಂತ ಅಷ್ಟೊಂದು ಸಮಸ್ಯೆ ಅಂತ ತಿಳ್ಕೊಂಡಿರಿ.
ಒಂದ ಇಲ್ಲ.
ನಮ್ಮ ರೈತರು ಹಿಂದೆ ಈಗ ಪ್ರತಿಭಟನೆ ಮಾಡಿದ್ರು, ಕಬ್ಬಿಂದ ಪರಿಹಾರ ಮಾಡಿದ್ರು. ಕಬ್ಬು ಅನೇಕ ಫ್ಯಾಕ್ಟ್ರಿಯವ್ರು ಏನು ಮಾಡ್ತಾರೆ ಅಂದ್ರೆ ರೈತರಿಗೆ ಒಂದೇ ರೇಟ್ನಾಗ ಕಡಿಯಂಗಿಲ್ಲ, ರೈತರಿಗೆ ಇದನ್ನ ಮಾಡ್ತಾರೆ. ಅದನ್ನು ಸರಿಯಾಗಿ ನಮ್ಮ ಶಾಸಕರು ಇದನ್ನ ಮಾಡಲಿಲ್ಲ. ಆಮ್ಯಾಗ ಅವರಿಗೆ.
ಹಿಂದಿನ ಅವಧಿ ಒಳಗೆ ಬೆಳೆ ಹಾನಿ ಹೆಚ್ಚಿಗೆ ಇತ್ತು, ಈಗ 2,000ಕ್ಕೆ.